ರಬಕವಿ ಬನಹಟ್ಟಿ ತಾಲೂಕಿನ ಮಹಾಲಿಂಗಪುರದ ಪುರಸಭೆ ಅಧ್ಯಕ್ಷರಾದ ಯಲ್ಲನಗೌಡ ಪಾಟೀಲ್ ಅವರು ಈಗಾಗಲೇ ಮೂವತ್ತಾರು ಲಕ್ಷ ಕೊಟ್ಟು ತರಬಂಡಿ ಎತ್ತುಗಳನ್ನು ಖರೀದಿ ಮಾಡಿದ್ದಾರೆ. ಅವರ ಹತ್ರ ಮಾಹಿತಿ ಕೇಳೋಣ.
ಹಲೋ.
ಹೇಳಿ ಸರ್.
ಕಮಡ್ಡಿ ಕುಮಾರ ಬೋರಡ್ಡಿ ಅವ್ರದ್ದು ಮೂವತ್ತಾರು ಲಕ್ಷ ರೂಪಾಯಿ ಕೊಟ್ಟು ಅದು ಒಂದು ನೂರು ತನದಲ್ಲಿ ಒಂದೇ ನಂಬರ್ ಮಾಡ್ಯಾವ.
ಮತ್ತ ಈಗ ಯಾವ್ಯಾವ ಕಣಕ್ಕೆ ಹೋಗ್ಬೇಕಂತಿದ್ರಿ ಸರ್?
ಈ ಈ ಸದ್ಯಕ್ಕೆ ಮುಧೋಳ, ಯಾದವಾಡ. ನಾಲ್ಕನೇ ತಾರೀಕು ಮುಧೋಳ ಅದಾವ, ಹದಿನೈದು ತಾರೀಕು ಯಾದವಾಡ.
ಅಂದ್ರೆ ಇದ ನಿಮ್ದ ಕೃಷಿ ಪದ್ಧತಿ ಇದು ಹುಟ್ಟಿದಂಗಿಂದ್ರ ಐತ್ರಿ ಸರ್?
ಆ, ನಮ್ಮ ಬಾಬಾರ್ ಹಿಡ್ಕೊಂಡೈತಿ.
ಹಾ ಸರ್. ನೀವೇನ್ ಹೇಳ್ತೀರಾ ಸರ್?
ಏನಿಲ್ಲ, ನಮ್ಮ ಪುರಸಭೆ ಅಧ್ಯಕ್ಷರು ನಮ್ಮ ಮಾಲಿಂಗ್ಪುರ್ ಗೌಡ್ರು, ಯಲ್ಲನ್ ಗೌಡ್ರು, ಮಾಲಿಂಗ್ಪುರ್ ಗೌಡ್ರು, ಯಲ್ಲನ್ ಗೌಡ್ರು ಪುರಸಭೆ ಅಧ್ಯಕ್ಷರು. ಇವತ್ತೇನ್ ತೆರಬಂಡಿ ಇದ ಕರ್ನಾಟಕ ಅಷ್ಟ ಅಲ್ದ ಎಲ್ಲ ರಾಜ್ಯಗಳಲ್ಲಿ ಒಂದು ಸಂಸ್ಕೃತಿಯಾಗಿ ಹಬ್ಬೈತಿ. ನಮಗೊಂದ್ ಖುಷಿ ಏನಪ್ಪಾ ಅಂತಂದ್ರ, ನಮ್ಮ ಊರವ್ರ ಇಂಥ ದಾಖಲೆ ಮತ್ ಮೂವತ್ತಾರು ಲಕ್ಷ ಕೊಟ್ಟು ತಗೊಂಡಾರ ಅಂದ್ರ ಇದ ಎಲ್ಲಾರ್ಗು ಸ್ಫೂರ್ತಿ ಆಗುವಂತ ವಿಷಯ. ಮತ್ತ ಈ ಮೂವತ್ತಾರು ಲಕ್ಷ ಅಮೌಂಟ್ ದೊಡ್ಡದನ್ನೋಕಿಂತ ರೈತರಿಗೆ, ಕೃಷಿಕರಿಗೆ ಈ ಒಂದು ಇತಿಹಾಸದಾಗ ಇದೊಂದು ಹೊಸ ಅಧ್ಯಾಯ ಅಂತ ಹೇಳಕ್ ಇಷ್ಟಪಡ್ತೇನು. ಇದ ಗೌಡ್ರದ್ ಈ ಒಂದ್ ಏನ್ ಪದ್ಧತಿ, ಕೃಷಿ ಮನೆತನ ಯಾವತ್ತು ಮನ್ಯಾಗ ಎತ್ತುಗಳು ಕಟ್ಕೊಂತ ಬಂದಾರು. ಎತ್ತುಗಳಿಗೊಂದ ಬಸವಣ್ಣ ಅಂತ ಹೇಳಿ ನಾವ್ ಏನ್ ಪೂಜೆ ಮಾಡ್ತೀವಿ, ಹೆಚ್ಚಿನ ಸ್ಥಾನಮಾನ ಸಿಕ್ತು ಗೌಡ್ರ ಈ ಒಂದು ನಿರ್ಧಾರದಿಂದ ಅಂತ ಹೇಳಕ್ ಇಷ್ಟಪಡ್ತೀನಿ.